Hi everyone, welcome back to my YouTube channel. ನಾವಿವತ್ತು ಫ್ಯಾಮಿಲಿ ಸಮೇತ ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನ ಹಾಸನದಿಂದ 85 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇದೆ. ಮಂಡ್ಯ ಡಿಸ್ಟ್ರಿಕ್ಟ್ ಮತ್ತು KR ಪೇಟೆ ತಾಲೂಕು ಕಲ್ಲಹಳ್ಳಿ ಗ್ರಾಮದಲ್ಲಿ ಈ ಭೂವರಾಹ ಸ್ವಾಮಿ ದೇವಸ್ಥಾನ ಇದೆ. ಇಲ್ಲಿಗೆ ಯಾರು ತುಂಬ ಬರ್ತಾರೆ ಅಂದರೆ, ಯಾರಿಗೆಲ್ಲ ಜಮೀನು ತಗೋಬೇಕು ಅಂತ ಇರುತ್ತೆ, ಸೈಟ್ ತಗೋಬೇಕು ಅಂತ ಇರುತ್ತೆ, ಮತ್ತು ಮನೆ ಕಟ್ಟಬೇಕು ಅಂತ ಇರುತ್ತೆ, ಮತ್ತು ಭೂವ್ಯಾಜ್ಯ ಇರುತ್ತೆ, ಕೋರ್ಟಲ್ಲಿ ಲಿಟಿಗೇಷನ್ ಕೇಸಸ್ ನಡೀತಿರುತ್ತೆ, ಅವರೆಲ್ಲ ಈ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿಕೊಂಡು ಮಣ್ಣು ಪೂಜೆ ಮಾಡಿಸ್ಕೊಂಡು ಹೋದರೆ, ಇಟ್ಟಿಗೆ ಪೂಜೆ ಮಾಡಿಸ್ಕೊಂಡು ಹೋದರೆ ಯಾವುದೇ ಸಮಸ್ಯೆ ಇದ್ರೂ ಬಗೆಹರಿದು ಎಲ್ಲ ಸಮಸ್ಯೆಯಿಂದ ಆಚೆ ಬಂದು ನೀವು ಕೂಡ ಜಮೀನು ಖರೀದಿ ಮಾಡ್ಬೋದು, ಸೈಟ್ ತಗೋಬೋದು, ಮನೆ ಕಟ್ಬೋದು. ನಾವಂತೂ ಡೆಸ್ಟಿನೇಷನ್ ಬಂದೇ ಬಿಟ್ವಿ ದೇವಸ್ಥಾನಕ್ಕೆ. ಈ ದೇವಸ್ಥಾನದ ಒಂದು ವಿಶೇಷತೆ ಏನು ಅಂದರೆ, ಹೇಮಾವತಿ, ಕಾವೇರಿ ಮತ್ತು ಲಕ್ಷ್ಮಣ ತೀರ್ಥ ನದಿಗಳು ಇಲ್ಲಿ ಸಂಗಮವಾಗುತ್ತೆ.
ನಾವು ದೇವಸ್ಥಾನದಲ್ಲಿ ಇದ್ದೀವಿ. ಸೊ ದೇವಸ್ಥಾನದಲ್ಲಿ ಬಂದಮೇಲೆ ಹೇಗೆ ಪೂಜೆ ಮಾಡಿಸೋದು, ಏನೆಲ್ಲ ಪ್ರೊಸೀಜರ್ ಇರುತ್ತೆ ಅನ್ನೋದು ತುಂಬ ಜನಕ್ಕೆ ಗೊತ್ತಾಗಲ್ಲ. ಬಂದ ತಕ್ಷಣ ಅವ್ರಿವ್ರ ಅಕ್ಕಪಕ್ಕದವ್ರನ್ನ ಕೇಳಿ ತಿಳ್ಕೊತಾರೆ. ಸೊ ಇಲ್ಲಿ ಬಂದ ತಕ್ಷಣ ನೀವು ಮನೆಯಿಂದನೇ ಇಟ್ಟಿಗೆ ಮತ್ತು ಮಣ್ಣನ್ನು ತರ್ಬೋದು, ಅಥವಾ ನಿಮ್ಮ ಭೂಮಿ ಮಣ್ಣು, ಅಥವಾ ನೀವು ಮನೆ ಕಟ್ತಾಯಿದ್ರೆ ಇಟ್ಟಿಗೆನ ನೀವು ತರ್ಬೋದು. ಇಲ್ಲ ಅಂದರೆ ಇಲ್ಲೇ ಕೂಡ ದೇವಸ್ಥಾನದ ಹಿಂಭಾಗದಲ್ಲಿ ಮಣ್ಣಿರುತ್ತೆ, ಇಲ್ಲಿ ಇಟ್ಟಿಗೆ ಕೂಡ ಮಾರ್ತಿರ್ತಾರೆ. ನೀವು ತಗೊಂಡು ಅದನ್ನು ಪೂಜೆ ಮಾಡಿಸ್ಬೇಕು. ಪೂಜಾ ಟಿಕೆಟ್ ಬಂದುಬಿಟ್ಟು 200 ರೂಪಾಯಿ. ನೀವು ಕ್ಯೂನಲ್ಲಿ ನಿಂತು 200 ರೂಪಾಯಿ ಟಿಕೆಟ್ ತೊಗೋಬೇಕು. ಮಧ್ಯಾಹ್ನ 3:30ಗೆ ದೇವಸ್ಥಾನ ಓಪನ್ ಆಗೋದು. ಬೆಳಿಗ್ಗೆ 12:30ಗೆ, ಅಂದರೆ ಬೆಳಿಗ್ಗೆ 9ರಿಂದ 12:30ವರೆಗೂ ಓಪನ್ ಇರುತ್ತೆ. ಅಲ್ಲಿ ಕ್ಲೋಸ್ ಮಾಡಿದರೆ ಮಧ್ಯ 3 ಅವರ್ಸು ಗ್ಯಾಪ್ ಇರುತ್ತೆ. 3:30ಗೆ ಓಪನ್ ಮಾಡಿದರೆ ಮತ್ತೆ 6:30 7ಗೆ ದೇವಸ್ಥಾನ ಕ್ಲೋಸ್ ಆಗುತ್ತೆ. ಕೆಲವೊಂದ್ಸಲ 8 ಗಂಟೆವರೆಗೂ ಓಪನ್ ಇರುತ್ತಂತೆ. ನನಗಷ್ಟು ಐಡಿಯಾ ಇಲ್ಲ. ಬಟ್ ನಾವು ಹೋಗಿದ್ದ ಟೈಮಿಂಗ್ಸು ಮಧ್ಯಾಹ್ನ ಟೈಮಿಂಗ್ಸು 3:30ಗೆ ಅಷ್ಟರಲ್ಲಿ ಹೋಗಿದ್ವಿ. ಸೊ ನಾವೇ ಇಲ್ಲಿ ತುಳಸಿ ಹಾರ ಎಲ್ಲ ಪೂಜೆ ಸಾಮಗ್ರಿಗಳನ್ನ ತೊಗೊಂಡ್ವಿ. ಅದಾದಮೇಲೆ ನಾನು ಕೂಡ ಕ್ಯೂನಲ್ಲಿ ನಿಂತು 200 ರೂಪಾಯಿ ಟಿಕೆಟ್ನ ಪಡ್ಕೊಂಡೆ. ಅದನ್ನೇ ಹೇಗೆ ಪೂಜೆ ಮಾಡ್ತಾರೆ ಅಂದರೆ, ಸಾಮೂಹಿಕ ಪೂಜೆ ಮಾಡ್ತಾರೆ. ಎಲ್ಲರೂ 200 ರೂಪಾಯಿ ಟಿಕೆಟ್ ಯಾರೆಲ್ಲ ತೊಗೊಂಡಿರ್ತಾರೆ, ಆ ಮಣ್ಣನ್ನ ನಾವೇನು ತೊಗೊಂಡಿರ್ತೀವಿ, ಇಟ್ಟಿಗೆನ ಏನು ತೊಗೊಂಡೋಗಿರ್ತೀವಿ, ಅದರಲ್ಲಿ ಒಂದು ಚೀಟಿನಲ್ಲಿ ನಮ್ಮ ಹೆಸರನ್ನ ಬರೀತಾರೆ. ನಮ್ಮನ್ನೆಲ್ಲ ಸಾಮೂಹಿಕವಾಗಿ ಕೂರಿಸ್ಬಿಟ್ಟು ಎಲ್ಲರಿಗೂ ಒಟ್ಟಿಗೆ ಪೂಜೆ ಮಾಡ್ತಾರೆ, ಮಣ್ಣು ಪೂಜೆ, ಇಟ್ಟಿಗೆ ಪೂಜೆ. ಅದಾದಮೇಲೆ ಅಲ್ಲಿ ಪೂಜೆ ಆದಮೇಲೆ ನಾವು ದೇವರ ದರ್ಶನ ಮಾಡಿಕೊಂಡು ಆ ಮಣ್ಣನ್ನ ಇಟ್ಟಿಗೆನ ನಾವು ಏನು ಅಲ್ಲಿಂದ ತರ್ತೀವಿ ಅದನ್ನು ಮನೇಲಿಟ್ಟು ಪ್ರತಿನಿತ್ಯ ನಾವು ಪೂಜೆ ಮಾಡಬೇಕು. ನೀವು ಆಲ್ರೆಡಿ ಮನೆ ಕಟ್ತಾಯಿದ್ರೆ ಆ ಮಣ್ಣನ್ನ ಇಟ್ಟಿಗೆನ ನೀವು ಮನೆಗೆ ಹಾಕ್ಬೋದು. ಇಲ್ಲ ನಿಮಗೆ ಮನೆ ಕಟ್ಟೋ ಅಂತ ಇನ್ನೂ ಕನಸಿದೆ, ಡ್ರೀಮ್ ಇದೆ, ಅದು ಫುಲ್ಫಿಲ್ ಆಗಬೇಕು, ಭೂಮಿ ತಗೊಳ್ಳೋ ಅಂಥ ಡ್ರೀಮು ಫುಲ್ಫಿಲ್ ಆಗಬೇಕು ಅಂದರೆ ನೀವು ಆ ಇಟ್ಟಿಗೆನ ಮಣ್ಣನ್ನ ತಂದು ಪ್ರತಿನಿತ್ಯ ಪೂಜೆ ಮಾಡಬೇಕು. ಹೇಗೆ ಪೂಜೆ ಮಾಡಬೇಕು? ಒಂದು ಬಿಳಿ ಬಟ್ಟೆಯಲ್ಲಿ ಅರಿಶಿಣದ ನೀರು ಮಾಡಿಕೊಂಡು ಆ ಬಿಳಿ ಬಟ್ಟೆ ಫುಲ್ಲು ನೀವು ಅರಿಶಿಣ ಮಾಡಬೇಕು. ಅದಾದಮೇಲೆ ಆ ಮಣ್ಣನ್ನು ಆ ಬಿಳಿ ಬಟ್ಟೆಗೆ ಕಟ್ಟಿ ಅರಿಶಿಣ ಕುಂಕುಮ ಹಚ್ಚಿ ಪ್ರತಿನಿತ್ಯ ನೀವು ಪೂಜೆ ಮಾಡ್ತಾ ಬರಬೇಕು. ಹಾಗೆ ಪೂಜೆ ಮಾಡ್ತಾ ಬಂದರೆ, ಒಂದು ನಂಬಿಕೆ ಇಟ್ಟು ಪೂಜೆ ಮಾಡ್ತಾ ಬಂದರೆ ನಿಮ್ಮ ಕನಸು ಆದಷ್ಟು ಬೇಗ ನೆರವೇರುತ್ತೆ. ಅದಕ್ಕೆ ಭೂವರಾಹ ಸ್ವಾಮಿಗೆ ಆದಷ್ಟು ಎಲ್ಲ ಕಡೆಯಿಂದ ಜನರು ಬರ್ತಾರೆ. ಇಲ್ಲಿ ಪೂಜೆ ಮಾಡಿಸ್ಕೊಂಡು ದೇವರ ದರ್ಶನ ಪಡೆದುಕೊಂಡು ಹೋಗ್ತಾರೆ. ಯಾರಿಗೆಲ್ಲ ಮನೆ ಕಟ್ಟೋ ಪ್ಲ್ಯಾನ್ಸ್ ಇದೆ ಮತ್ತು ನಿಮ್ಮದು ಭೂವ್ಯಾಜ್ಯ ಇದೆ ಮತ್ತು ಸೈಟ್ ತೊಗೋಬೇಕು ಅಂದ್ಕೊಂಡಿದ್ದೀರಾ, ಖಂಡಿತ ಇಲ್ಲಿ ಬಂದು ವಿಸಿಟ್ ಮಾಡಿ ದೇವರ ದರ್ಶನ ಪಡ್ಕೊಳ್ಳಿ, ಆಶೀರ್ವಾದನ ಪಡ್ಕೊಳ್ಳಿ. ಖಂಡಿತ ನಿಮ್ಮ ಕನಸು ಈಡೇರುತ್ತೆ. ನೀವು ಯಾರಿಗೆಲ್ಲ ಈ ಇನ್ಫಾರ್ಮೇಷನ್ ಇಷ್ಟ ಆಗಿದೆ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ. Thank you for watching my video. Bye bye.